ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದ ಪ್ರತಿ ಠಾಣೆಯಿಂದಲೂ ಕೂಡ SIT ಮಾಹಿತಿಯನ್ನ ಕೇಳಿದೆ. ನಾಪತ್ತೆ ಪ್ರಕರಣ ಇರಬಹುದು, ಕೊಲೆ ಅತ್ಯಾಚಾರ ಪ್ರಕರಣ ಇರಬಹುದು, ಎಲ್ಲದರ ಬಗ್ಗೆಯೂ ಕೂಡ SIT ಈಗ ಮಾಹಿತಿಯನ್ನ ಕೇಳಿದೆ. 1995ರಿಂದ 2015ರವರೆಗಿನ ಮಾಹಿತಿ, 1995ರಿಂದ 2005 10 ವರ್ಷ, 2005ರಿಂದ 2015ರವರೆಗೆ ಮುಂದಿನ 10 ವರ್ಷ, ಒಟ್ಟು 20 ವರ್ಷಗಳ ಮಾಹಿತಿಯನ್ನ ಈಗ SIT ಕೇಳಿರುವಂಥದ್ದು. 10 ವರ್ಷಗಳಂತೆ ಎರಡು ಪಟ್ಟಿಯಲ್ಲಿ ಮಾಹಿತಿಯನ್ನ ಕೊಡಿ ಅಂತ ರಾಜ್ಯದ ಎಲ್ಲ ಠಾಣೆಗಳಿಗೂ ಕೂಡ SIT ಪತ್ರವನ್ನ ಬರೆದಿದೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ಈಗ ಸಂಪರ್ಕದಲ್ಲಿದ್ದಾರೆ. ಭರತ್, SIT ಇಂದ ಒಂದು ಕಡೆ ಶೋಧ ಕಾರ್ಯಾಚರಣೆ ನಡೀತಾ ಇದೆ, ಮತ್ತೊಂದು ಕಡೆ ಇದರ ಜೊತೆ ಜೊತೆಗೆ ಇನ್ನಿತರ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಒಂದು ರಾಜ್ಯದ ಎಲ್ಲ ಠಾಣೆಗಳಿಗೂ SIT ಪತ್ರ ಬರೆಯೋದರ ಮೂಲಕ ಕಳೆದ 20 ವರ್ಷಗಳ ಒಂದು ಪ್ರಕರಣಗಳ ಕುರಿತಾದಂತಹ ಮಾಹಿತಿ, ಅದು ಅತ್ಯಾಚಾರ ಪ್ರಕರಣ ಇರಬಹುದು ಅಥವಾ ನಾಪತ್ತೆಯಾದಂತಹ ಪ್ರಕರಣ ಇರಬಹುದು, ಇದರ ಲಿಸ್ಟನ್ನ ಕೊಡಿ ಅಂತ SIT ಕೇಳ್ತಾ ಇದೆ. ಸೊ ಇದು ಯಾವ ರೀತಿ ತನಿಖೆಗೆ ಸಹಾಯ ಆಗುತ್ತೆ ಅಂತ?
ವೀಣಾ, ಹೌದು, ಯಾಕಂದರೆ ನಾವು ಈ ಒಂದು ಆ್ಯಂಗಲ್ಗಳಲ್ಲಿ ಮಾತ್ರ ಚರ್ಚೆಗಳನ್ನು ಮಾಡೋದಲ್ಲ, ಅದರ ಹೊರತಾಗಿ ಹೊರಗಿನ ದಾಖಲೆ ಸಂಗ್ರಹಗಳ ವಿಚಾರದಲ್ಲೂ ಕೂಡ, ಯಾಕಂದರೆ ಯಾವುದೇ ಕ್ಷಣದಲ್ಲಿ ಇಲ್ಲಿ ಅಸ್ಥಿಪಂಜರಗಳು ಸಿಗಬಹುದು. ಸಿಕ್ಕ ನಂತರದ ಪ್ರಕ್ರಿಯೆಗಳು, ಅದು ವೈಜ್ಞಾನಿಕ ಪ್ರಕ್ರಿಯೆಗಳು, ಒಂದು 10-15 ದಿನಗಳ ಕಾಲ DNA test ಮತ್ತೊಂದು ಮಗದೊಂದು ಅನ್ನುವಂಥ ಚರ್ಚೆಗಳು ಒಂದು ಕಡೆ ಆದರೆ, ಅದಕ್ಕೆ ಪೂರಕವಾಗಿ SIT ಪ್ರಕರಣದ ಇದರಲ್ಲಿ ವಿಳಂಬತೆಯನ್ನು ಕಾಣದ ರೀತಿಯಲ್ಲಿ ಅದರಲ್ಲಿ ಒಂದಷ್ಟು ರೀತಿಯಲ್ಲಿ ದಾಖಲೆಗಳನ್ನು ಸಂಗ್ರಹ ಮಾಡಬೇಕಾಗುತ್ತೆ. ಹಾಗಾಗಿ 1995ರಿಂದ 2005ರವರೆಗೆ ಮತ್ತು 2005ರಿಂದ 2015ರವರೆಗೆ, ಅಂದರೆ 10 ವರ್ಷಗಳಂತೆ ಸುಮಾರು ಎರಡು ಪಟ್ಟಿಯಲ್ಲಿ ಒಟ್ಟು 20 ವರ್ಷದ ದಾಖಲೆಗಳನ್ನು SIT ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಕೇಳಿರುವಂಥದ್ದು. ಅಲ್ಲಿ ಪತ್ತೆಯಾಗದ ನಾಪತ್ತೆ ಪ್ರಕರಣಗಳಿರಬಹುದು ಅಥವಾ ಕೊಲೆಗಳಾಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು, ಈ ರೀತಿಯ ಅಷ್ಟು ಕ್ರಿಮಿನಲ್ ಕ್ರೈಮ್ ರೆಕಾರ್ಡ್ಸ್ಗಳನ್ನು SIT ಕೇಳಿದೆ. ಇದರ ಒಂದು ದಾಖಲೆ ಕರ್ನಾಟಕದ ಹೆಡ್ ಕ್ವಾರ್ಟರ್ಸ್ಗಳಲ್ಲೇ ಇರುತ್ತೆ. ಸಹಜವಾಗಿ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಇಂತಹ ದಾಖಲೆಗಳನ್ನು ಅವರ ಕ್ರೈಮ್ ರೆಕಾರ್ಡ್ ಬ್ಯೂರೋಗಳಲ್ಲಿ ತೆಗೆದಿಡ್ತಾರೆ. ಆದರೆ ಇಂತಹ ದಾಖಲೆಗಳನ್ನು ಕ್ರೋಢೀಕರಿಸುವಂಥ ಕೆಲಸಗಳು ನಿರತವಾಗಿರುವಂಥದ್ದು. ಅದಕ್ಕೆ ಹೆಚ್ಚುವರಿ ಸಿಬ್ಬಂದಿಗಳನ್ನು ಇವತ್ತು ಮತ್ತೆ 9 ಜನ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಲಾಗಿದೆ. ಯಾಕಂದರೆ SITಗೆ ಅತ್ಯಂತ ಅಗತ್ಯವಾಗಿ ಒಂದಷ್ಟು ಸಿಬ್ಬಂದಿಗಳ ಅಗತ್ಯ ಇದೆ. ಇದು ಬಹಳ ಹೆಚ್ಚುವರಿ ತನಿಖೆ ಆಗಬೇಕಾದಂಥ ಪ್ರಕರಣ ಆಗಿರುವಂಥ ಕಾರಣದಿಂದಾಗಿ ಹೆಚ್ಚಿನ ತನಿಖೆಯ ದೃಷ್ಟಿಯಿಂದ ಇಲ್ಲಿ ಹೆಚ್ಚು ಸಿಬ್ಬಂದಿಗಳನ್ನು ಇಲ್ಲಿಗೆ ಹಾಕಿರುವಂಥದ್ದು. ಹಾಗಾಗಿ ಆ ಒಂದು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಅದರ ಜೊತೆಗೆ ಈಗಾಗಲೇ ಘಟನಾ ಸ್ಥಳಕ್ಕೆ JCBಯನ್ನು ಕೂಡ, ಅಂದರೆ ಹಿತಾಚಿಯನ್ನು ಕೂಡ ತರಲಾಗಿರುವಂಥದ್ದು. ಹಿತಾಚಿಯ ಮೂಲಕವೂ ಕೂಡ ಕಾರ್ಯಾಚರಣೆ ಈಗಾಗಲೇ ಆರಂಭ ಆಗಿದೆ. ಹಿತಾಚಿಯ ಮೂಲಕ ಆ ಒಂದು ಮಣ್ಣನ್ನು ಅಗೆಯುವಂತಹ ಪ್ರಕ್ರಿಯೆಗಳಿಗೂ ಕೂಡ ಅವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಈ ಒಂದು ಜಾಗಗಳಲ್ಲಿ ಕೆಲವೊಂದು ಜಾಗಗಳಲ್ಲಿ ಕಲ್ಲು ಮಣ್ಣುಗಳು ಹೆಚ್ಚಾಗಿ ಸೇರುವಂಥ ಜಾಗಗಳು, ಹಾಗೆ ಬೇರೆ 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 ಜಾಗಗಳಲ್ಲಿ ಈ ರೀತಿಯಾದಂಥ ಕೆಲಸಗಳನ್ನು ಮಾಡುವಂಥ ಪ್ರಕ್ರಿಯೆಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಆ ಒಂದು ಪ್ರಕ್ರಿಯೆ ಮತ್ತಷ್ಟು ಚಾಲನೆಯನ್ನು ಪಡೆದಿರುವಂಥದ್ದು. ಈ ಎಲ್ಲ ಕಾರಣಗಳಿಂದಾಗಿ ಆ ಒಂದು ಜಾಗಗಳಿಗೆ ಹೆಚ್ಚಿನ ಸಿಬ್ಬಂದಿ ನೇಮಕ ಆಗಿದೆ. ಸಿಬ್ಬಂದಿಗಳ ಜೊತೆಗೆ ಪೊಲೀಸರು ಕೂಡ ಇದ್ದಾರೆ. ಆ ಒಂದು ಇದಾಗ್ತಾ ಇದೆ. ಇದು ಒಂದು ಕಡೆಗಳಾದರೆ, ಅಂದರೆ ಈ ರೀತಿಯಾದಂಥ ಉತ್ಖನನ ಪ್ರಕ್ರಿಯೆ ಒಂದು ಕಡೆಯಲ್ಲಾದರೆ, ಎರಡನೇ ಭಾಗ ಅಂದರೆ ಎರಡನೇ ಭಾಗವಾಗಿ ಇನ್ನೊಂದು ಅಧಿಕಾರಿಗಳ ಟೀಮ್ ಏನಿದೆ, ಅವರ ಎರಡನೇ ಅಧಿಕಾರಿಗಳ ಟೀಮ್ ಅಲ್ಲಿ ಸುತ್ತಮುತ್ತ ಜಾಗಗಳಲ್ಲಿ ಬೇರೆ ಬೇರೆ ದಾಖಲೆಗಳನ್ನು ಸಂಗ್ರಹಿಸುವ ಪ್ರಕ್ರಿಯೆಗಳನ್ನು ನಡೆಸ್ತಾ ಇರುವಂಥದ್ದು. ಆ ದಾಖಲೆ ಪ್ರಕ್ರಿಯೆಗಳು ಕೂಡ ನಿರಂತರವಾಗಿ ನಡೀತಾ ಇದೆ. ಯಾಕಂದರೆ ಇಲ್ಲಿನ ಸಿಚುವೇಶನ್ ಯಾವುದೇ ಕ್ಷಣದಲ್ಲಿ ಬೇರೆ ರೀತಿಯಾಗಿ ತಿರುಗಬಹುದು. ಅಲ್ಲಿ ಸಿಗುವಂಥ ಮಹತ್ವದ ಯಾವುದೇ ಅಂಶಗಳು ಮುಂದಿನ ಅಷ್ಟು ತನಿಖೆಗಳಿಗೆ ಪೂರಕವಾಗಿ ಬರಬಹುದು. ಆ ಕಾರಣದಿಂದಾಗಿ ಅವುಗಳನ್ನು ಮ್ಯಾಚ್ ಮಾಡಬೇಕಾದ್ರೆ ಮತ್ತು ಅವುಗಳನ್ನು ಕ್ರೋಢೀಕರಿಸಿ ಇಟ್ಟಂಥ ಸಂದರ್ಭಗಳಲ್ಲಿ ಮುಂದಿನ ದಾಖಲೆಗಳನ್ನು ಸಂಗ್ರಹಿಸುವಂಥ ಪ್ರಕ್ರಿಯೆಗಳು ನಡಿಬಹುದು ಅನ್ನುವಂಥ ಕಾರಣಕ್ಕಾಗಿ ಈ ಪ್ರಕ್ರಿಯೆಗಳು ನಡೆಸ್ತಾ ಇದೆ. ಸದ್ಯಕ್ಕೆ JCB ತನ್ನ ಕೆಲಸವನ್ನು ಕಾರ್ಯಾಚರಣೆ ಅಂದರೆ ಏಕಾಏಕಿಯಾಗಿ ಮಾಡೋದಕ್ಕೆ ಬರೋದಿಲ್ಲ, ವೈದ್ಯರ ನಿರ್ದೇಶನಗಳು ಬೇಕು. ಹಾಗಾಗಿ ಅವರು ಕೊಟ್ಟ ನಿರ್ದೇಶನದ ಮೇರೆಗೆ ಅವರು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದಷ್ಟು ಬಹುತೇಕವಾಗಿ ಅಂದರೆ ಸುಮಾರು ಹೊತ್ತಿನ ಕಾರ್ಯಗಳನ್ನು ಅಂದರೆ ಹೆಚ್ಚಿನ ಇದನ್ನು ಅವರು ಮ್ಯಾನುವಲ್ ಆಗಿ ಮಾಡುವಂಥದ್ರ ಕಡೆ ಗಮನ ಹರಿಸ್ತಾ ಇರುವಂಥದ್ದು. ಅಂದರೆ ಇದರಲ್ಲಿ ಸಾಕ್ಷ್ಯಕ್ಕೆ ಯಾವುದೇ ರೀತಿಯಾದಂಥ ಒಂದು ರೀತಿಯಾದಂಥ ಹಾನಿ ಆಗದೇ ಇರಲಿ ಅನ್ನುವಂಥ ಕಾರಣಕ್ಕಾಗಿ ಮತ್ತು ಮತ್ತೊಂದು ಮಗದೊಂದು ಕಾರಣಕ್ಕಾಗಿ ಈ ರೀತಿಯಾದಂಥ ಚರ್ಚೆಗಳು ಆಗ್ತಾ ಇರುವಂಥದ್ದು.
ಎಸ್, ನಾವು ನೇರ ಪ್ರಸಾರದ ದೃಶ್ಯವನ್ನ ನೋಡ್ತಾ ಇದ್ದೀವಿ. ಪಾಯಿಂಟ್ ನಂಬರ್ 6 ನಲ್ಲಿ ಸಮಾಧಿ ಶೋಧ ಕಾರ್ಯ ಮುಂದುವರೆದಿದೆ. ಮಿನಿ ಹಿಟಾಚಿಯನ್ನು ಕೂಡ ಶೋಧ ಕಾರ್ಯಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. ಮುಸುಕುಧಾರಿಯ ಸಮ್ಮುಖದಲ್ಲಿಯೇ ನಡೀತಾ ಇರುವಂತಹ ಶೋಧ ಕಾರ್ಯ ನೇತ್ರಾವತಿ ನದಿ ತಟದಲ್ಲಿ ಪಾಯಿಂಟ್ ನಂಬರ್ 6 ನಲ್ಲಿ ಸಮಾಧಿ ಅಗೆಯುವ ಕಾರ್ಯ ಮುಂದುವರೆದಿದೆ. ಕೆಲವೇ ಹೊತ್ತಿನಲ್ಲಿ ಪಾಯಿಂಟ್ ನಂಬರ್ 6 ಅಗೆಯುವ ಕಾರ್ಯ ಕೂಡ ಮುಗಿಯತ್ತೆ. 40-45 ನಿಮಿಷದಿಂದಲೂ ಕೂಡ ಪಾಯಿಂಟ್ ನಂಬರ್ 6 ನಲ್ಲಿ ಅಗೆಯುವ ಕಾರ್ಯ ನಡೀತಾ ಇದೆ. ಈಗ ಮಿನಿ ಹಿಟಾಚಿಯನ್ನು ಕೂಡ ಬಳಕೆ ಮಾಡಿಕೊಳ್ಳಲಾಗಿದೆ. ಒಂದು ಕಡೆ ಮಳೆ ಬರ್ತಾ ಇದೆ, ಮಳೆಯ ಮಧ್ಯದಲ್ಲಿಯೂ ಕೂಡ ಶೋಧ ಕಾರ್ಯ ನಿರಂತರವಾಗಿ ನಡೆದಿದೆ. ಅನಾಮಿಕ ದೂರುದಾರ ತೋರಿಸಿದಂತಹ ಪಾಯಿಂಟ್ ನಂಬರ್ 6 ಅಗೆಯಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.